Hi, hello guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ನಾನು ಏನು ತೋರಿಸ್ತಾ ಇದ್ದೀನಿ ಅಂದರೆ, it's wood apple. Wood apple ಇಂದ ನಾನು ಏನು ಮಾಡ್ತೀನಿ ಅಂತ, ಹಾಗೆಯೇ ಅದರಿಂದ ಏನೇನು ಯೂಸ್ ಅಂತ ಹೇಳ್ತಾ ಹೋಗ್ತೀನಿ. ನೋಡ್ತಾ ಹೋಗೋಣ ಬನ್ನಿ. ಆ್ಯಂಡ್ ಯಾರು ಫಸ್ಟ್ ಟೈಮ್ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. So wood apple is considered as cooling fruit. So ಇದು ವುಡ್ ಆ್ಯಪಲು ಕೂಲಿಂಗ್ ಫ್ರೂಟ್ ಅಂತ ಕನ್ಸಿಡರ್ ಮಾಡ್ತಾರೆ. ಆ್ಯಂಡ್ ಇದು ಬಾಡಿ ಟೆಂಪ್ರೇಚರ್ನ ಕೂಲ್ ಆಗಿರುತ್ತೆ ಹೀಟ್ ಆಗಿದ್ರೆ. ಇದು ಬೇಸಿಗೆ ಟೈಮಲ್ಲಂತೂ ತುಂಬಾ ಯೂಸ್ಫುಲ್ ಆಗಿರುತ್ತೆ ಬಾಡಿ ತಂಪಾಗಿಟ್ಕೊಳ್ಳೋದಕ್ಕೆ. ಆ್ಯಂಡ್ ನಾನೇನು ಮಾಡ್ತೀನಿ ಅಂದರೆ, ಅದನ್ನ ಒಡೆದು ನೀಟಾಗಿ ತಕ್ಕೊಂಡು, ಸೊ ನೋಡಿ, ಒಂಥರ ಚೆನ್ನಾಗಿದೆ ಅಲ್ವಾ ಫ್ರೂಟ್ ಇದು? ಒಡೆದಾಗ ಒಂಥರ ಒಳಗಡೆ ಒಂಥರ ಕಾಳು ಕಾಳು ಥರ. ಸೊ ಅದನ್ನು ನೀಟಾಗಿ ತಕ್ಕೋಬೇಕು. ಅದನ್ನು ನೀಟಾಗಿ ತಕ್ಕೊಂಡು ಒಂದು ಬೌಲಲ್ಲಿ ಹಾಕ್ಕೊಂಡು ನಾನು ಅದಕ್ಕೆ ಅದನ್ನು ಸ್ವೀಟ್ ಮಾಡ್ತೀನಿ ಇವಾಗ. ಆ್ಯಂಡ್ ಹಾಗೆಯೇ ಇದರ ಇನ್ನೊಂದು ಬೆನಿಫಿಟ್ ಏನು ಅಂದರೆ, ಡೈಜೆಷನ್ ಚೆನ್ನಾಗಾಗುತ್ತೆ ಈ ಫ್ರೂಟಿಂದ. ಸೊ ಯಾರೆಲ್ಲಾರು ಒಬ್ರೊಬ್ರು ಹೇಳ್ತಾರಲ್ವ, ಸೊ ನಾನು ಡೈಜೆಸ್ಟ್ ಆಗ್ತಾಯಿಲ್ಲ, ಊಟ ಮಾಡಿದ್ದೇನು ಏನು ಮಾಡಬೇಕು ಹಾಗೆ ಅಂತ ಕೇಳ್ತಾ ಇರ್ತಾರೆ. ಸೊ ಅವ್ರಿಗೆಲ್ಲ ಇದು ಯೂಸ್ ಆಗುತ್ತೆ. ಸೊ ಡೈಜೆಷನ್ಗೆ ತುಂಬಾ ಯೂಸ್ಫುಲ್ ಇದು ವುಡ್ ಫ್ರೂಟು. ಸೊ ಈ ವುಡ್ ಆ್ಯಪಲ್ ಫ್ರೂಟ್ನ ಕನ್ನಡದಲ್ಲಿ ಬೆಲ್ಲದ ಹಣ್ಣು ಅಂತ ಕರೀತಾರೆ. ಎಸ್, ಈ ಫ್ರೂಟು ಎಷ್ಟು ಯೂಸ್ಫುಲ್ ಅಂದರೆ, ಬೆಲ್ಲದ ಹಣ್ಣು, ವುಡ್ ಆ್ಯಪಲ್ ಫ್ರೂಟ್ ಎಷ್ಟು ಯೂಸ್ಫುಲ್ ಆಗಿದೆ ಬಾಡಿಗೆ ಅಂದರೆ, ಗಟ್ನ ಹೆಲ್ದಿಯಾಗಿಡ್ಸುತ್ತೆ. ಆನಂತರ ಕಿಡ್ನಿ ಪ್ರಾಬ್ಲಮ್ಸ್ ಏನೇ ಇದ್ರೂ ಆರಾಮಾಗಿ ಕ್ಲಿಯರ್ ಆಗುತ್ತೆ ಈ ಹಣ್ಣು ತಿನ್ನೋದ್ರಿಂದ. ವುಡ್ ಆ್ಯಪಲ್ ಫ್ರೂಟ್ ತಿನ್ನೋದ್ರಿಂದ ಕಿಡ್ನಿ ಪ್ರಾಬ್ಲಮ್ಸ್ ಯಾರಿಗಾರ ಇದ್ದರೂ ಕೂಡ it's useful for all kidney problems and gut ಹೆಲ್ದಿಯಾಗಿಡ್ಸುತ್ತೆ. ಆಮೇಲೆ ಡೈಜೆಸ್ಟಿವ್ ಸಿಸ್ಟಮ್ ಇದೆ, ಆಲ್ಮೋಸ್ಟ್ ಎಲ್ಲ ಥರದ ಪ್ರಾಬ್ಲಮ್ ಇದ್ರೂ ಇದು ಸಾಲ್ವ್ ಮಾಡುತ್ತೆ ಈ ಫ್ರೂಟು. ಒಂಥರ ವುಡ್ ಆ್ಯಪಲ್ ಫ್ರೂಟ್ ಅನ್ನೋದಕ್ಕಿಂತ ಹೆಲ್ದಿ ಫ್ರೂಟ್ ಅಂತ ಹೆಸರಿಟ್ಟು ತಪ್ಪೇನಿಲ್ಲ ಅಲ್ವಾ? ಆ್ಯಂಡ್ ಈಗ ನೋಡಿ, ನಾನು ಅದನ್ನು ಫುಲ್ಲು ನೀಟಾಗಿ ತಕ್ಕೊಂಡು ತೆಗೆದ್ಬಿಟ್ಟು ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಆ್ಯಂಡ್ ಅದು ನೀಟಾಗಿ ತಕ್ಕೋಬೇಕು. ಅಂದರೆ ಇದು ಫುಲ್ ಹೇಗೆ ಅಂದರೆ, ತೆಂಗಿನಕಾಯಿ ಚಿಪ್ಪು ಬರುತ್ತಲ್ಲ, ಸೊ ಆ ಚಿಪ್ಪು ಎಷ್ಟು ನೀಟಾಗಿರುತ್ತೋ ಅಷ್ಟು ನೀಟಾಗಿ ಇದನ್ನು ಕೆರೆದು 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 ತೆಗಿಬೇಕು. ಸೊ ನಾನು ತೆಗೆದಿಟ್ಕೊಂಡು ಅದಕ್ಕೆ ನಾನು ಬೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ಸೊ ಅದನ್ನು ನೀಟಾಗಿ ನಾನು ಬೌಲಿಗೆ ತಗೊಂಡಿದ್ದೀನಲ್ವ, ಸೊ ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡಿಕೊಂಡು ಅದಕ್ಕೆ ಒಂಚೂರು ಉಪ್ಪು ಹಾಕ್ಕೊತಾ ಇದ್ದೀನಿ ನಾನು, ಸ್ವಲ್ಪ ಟೇಸ್ಟಿಗೆ ಒಂದು ಸ್ವಲ್ಪ ಉಪ್ಪು. ಆ್ಯಂಡ್ ಹಾಗೆಯೇ ಬೆಲ್ಲ. ನಾನು ಆ ಬೆಲ್ಲನ ಸ್ವಲ್ಪ ಪುಡಿ ಪುಡಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ಆ ಪುಡಿ ಬೆಲ್ಲನ ಅದಕ್ಕೆ ಹಾಕ್ಬಿಟ್ಟು ನೀಟಾಗಿ ಸ್ಪೂನಿಂದ ಸ್ಮ್ಯಾಶ್ ಮಾಡ್ತೀನಿ. ನೆಕ್ಸ್ಟು ಅದು ನೀಟಾಗಿ ಮಿಕ್ಸ್ ಆಗಬೇಕು. ಅದು ನೀಟಾಗಿ ಮಿಕ್ಸ್ ಆದರೆ that fruit is ready, that food is ready, fruit food is ready.
ಸೊ ನೋಡಿ, ಉಪ್ಪು ಹಾಕಿಬಿಟ್ಟು ಬೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ರೆ ಎಷ್ಟು ಒಂಥರ ಕ್ರೀಮಿ ಟೆಕ್ಸ್ಚರ್ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಆ್ಯಂಡ್ ಅದು ಮಿಕ್ಸ್ ಮಾಡಬೇಕಾದ್ರೇ ಅದೊಂಥರ ನೀರು ನೀರು ಬಿಟ್ಕೊಳ್ಳುತ್ತೆ ನೋಡಿ, ವಾಟ್ರ್ ವಾಟ್ರ್ ಬಿಟ್ಕೊಳ್ಳುತ್ತೆ. ಸೊ ಆ ಥರ ಬಿಟ್ಕೊಂಡ್ರೆ it's better, ಬೇಗನೆ ಆಗುತ್ತೆ. ಅದು ಯಾಕೆ ಬೇಗ ಆ ಥರ ಆಗಬೇಕು ಅಂದರೆ ಬೆಲ್ಲನ ಪೌಡ್ರ್ ಮಾಡ್ಕೊಂಡು ಹಾಕೊಳ್ಳಿ. ನೀವು ಹಾಗೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಬೇಗ ಸ್ವಲ್ಪ ಲೇಟ್ ಆಗುತ್ತೆ. ನೋಡಿ, ಆಲ್ಮೋಸ್ಟ್ ರೆಡಿ ಆಯಿತು. ನಾನು ಸರ್ವಿಂಗ್ ಬೌಲ್ಗೆ ರೆಡಿ ಮಾಡಿ ಹಾಕಿದ್ದೀನಿ. ಆ್ಯಂಡ್ ನಾನು ಮಾಡಿರೋ ವುಡ್ ಆ್ಯಪಲ್ ಫ್ರೂಟ್ ಅಂದರೆ ಬೆಲ್ಲದ ಹಣ್ಣಿನ ಒಂಥರ ಸ್ವೀಟ್ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಂಡು. ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇದ್ರ ಬಗ್ಗೆ ನಿಮಗೂ ಬೇರೆ ಬೇರೆ ಏನಾದರೂ ಗೊತ್ತಿದ್ರೆ ನಾನು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ, ನಾನು ತಿಳ್ಕೊತೀನಿ. ಎಸ್, ಸೊ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, ನಮಸ್ಕಾರ, bye bye, take care all, love you all, bye. ಮತ್ತೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. So please watch my channel and watch my videos and please like, share and comment. Bye bye.